ಹಿಂದುಳಿದ ವರ್ಗಗಳ ಪ್ರಭಾವಿ ನಾಯಕ ಹಾಗೂ ಹಳೆ ಮೈಸೂರು ಭಾಗದಲ್ಲಿ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನು ಹೊಂದಿದ್ದ ಸಂಸದ ವಿ. ಶ್ರೀನಿವಾಸ್ ಪ್ರಸಾದ್ ಐವತ್ತು ವರ್ಷಗಳ ಕಾಲ ರಾಜಕೀಯ ಸೇವೆ ಸಲ್ಲಿಸಿದ್ದಾರೆ. ಶ್ರೀನಿವಾಸ್ ಪ್ರಸಾದ್ ಅವರ ಕುರಿತು ನಮ್ಮ ಮೈಸೂರು ಪ್ರತಿನಿಧಿ ಜಯಂತ್ ಹೆಚ್ಚಿನ ಮಾಹಿತಿ ನೀಡಲಿದ್ದಾರೆ. ಜಯಂತ್,
ಹೇಳಿ ಜ್ಯೋತಿ ಅವರೇ.
ಶ್ರೀನಿವಾಸ್ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆಯಲು ಸಾರ್ವಜನಿಕರಿಗೆ ವ್ಯವಸ್ಥೆ ಮಾಡಲಾಗಿದೆ. ಯಾರೆಲ್ಲ ಗಣ್ಯರು ಭೇಟಿ ನೀಡಲಿದ್ದಾರೆ?
ಖಂಡಿತವಾಗಿ ಜ್ಯೋತಿ ಅವರೇ, ದಲಿತ ನಾಯಕರಾಗಿದ್ದಂತಹ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಅಂತಿಮ ಸಂಸ್ಕಾರ, ಅಂತಿಮ ದರ್ಶನ ಪಡೆಯಲು ಮೈಸೂರಿನ ಜಯಲಕ್ಷ್ಮೀಪುರಂನಲ್ಲಿರುವ ಭೀಮ ಸದನಕ್ಕೆ ಇಂದು ಬೆಳಿಗ್ಗೆ ಏಳು ಮೂವತ್ತಕ್ಕೆ ಪಾರ್ಥಿವ ಶರೀರ ಆಗಮಿಸಿತು. ಹೀಗೆ ಈ ಹಿನ್ನೆಲೆಯಲ್ಲಿ ಈ ಸುತ್ತೂರು ಶ್ರೀಗಳು, ವಿಶ್ವ ಹೆಚ್ಚು ಮಾಜಿ ಸಚಿವರಾದ ಎಚ್ ವಿಶ್ವನಾಥ್, ಪುಟ್ಟರಂಗ ಶೆಟ್ಟಿ ಶಾಸಕರು, ಶ್ರೀವತ್ಸ ಶಾಸಕರು ಹಾಗೂ ಸಂಜೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರರವರು ಭೇಟಿ ನೀಡಲಿದ್ದಾರೆ. ಹಾಗೂ ಈಗಾಗಲೇ ಸಾವಿರಾರು ಅವರ ಅನುಯಾಯಿಗಳು ಮತ್ತು ಭಕ್ತಾದಿಗಳು ದರ್ಶನ ಪಡಿತಾ ಇದ್ದಾರೆ ಜ್ಯೋತಿಯವರೇ.
ಹಾಗೆ ಅಂತ್ಯಕ್ರಿಯೆ ಯಾವಾಗ ಮತ್ತು ಎಲ್ಲಿ ನಡೆಯುತ್ತೆ ಜಯಂತ್ ಅವರೇ?
ಖಂಡಿತವಾಗಿಯೂ ಜ್ಯೋತಿ ಅವರೇ, ಅವರ ಅಂತ್ಯಕ್ರಿಯೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಅವರ ಹುಟ್ಟು ಹುಟ್ಟು ಪ್ರದೇಶವಾದಂತಹ ಅಶೋಕಪುರಂನಲ್ಲಿ ಹತ್ತು ಗಂಟೆಗೆ ಪ್ರೊಸೆಷನ್ ಹೋಗುತ್ತೆ. ಹತ್ತು ಗಂಟೆಗೆ ಪ್ರೊಸೆಷನ್ ಹೋದ ನಂತರ ಒಂದು ಗಂಟೆಗೆ ಮೈಸೂರಿನ ಸಿಲ್ಕ್ ಫ್ಯಾಕ್ಟರಿ ಎದುರುಗಡೆ ಇರುವಂತಹ ಅಂಬೇಡ್ಕರ್ ಕಲ್ಚರ್ ಹಾಗೂ ಸಾಂಸ್ಕೃತಿಕ ವೇದಿಕೆ ಮತ್ತು ವಿದ್ಯಾರ್ಥಿ ವೇದಿಕೆ ಆ ಸಂಘದಲ್ಲಿ ಆ ಅಂತ್ಯಕ್ರಿಯೆ ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ನಡೆಯುತ್ತೆ ಜ್ಯೋತಿಯವರೇ.
ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.